I can say without any fear of contradiction.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಿಂದ ಪಾಕ್ ಪೋಷಿತ ಉಗ್ರರ ಒಂದಷ್ಟು ಅಡಗುತಾಣಗಳು ಸರ್ವನಾಶ ಆಯಿತು ಅಂತ ನಿಟ್ಟುಸಿರು ಬಿಡೋದ್ರಲ್ಲೇ ಮತ್ತೊಂದು ಆಘಾತಕಾರಿ ಸಂಗತಿ ಹೊರಬಿದ್ದಿದೆ. ಆಪರೇಷನ್ ಸಿಂಧೂರ್ ದಾಳಿಯಿಂದ ಸತ್ತಿರೋ ಉಗ್ರರಿಗೆ ಇನ್ನೂ ತಿಥಿ ಕೂಡ ಆಗಿಲ್ಲ. ಅಷ್ಟರಲ್ಲೇ ಪಾಕಿಸ್ತಾನ ಮತ್ತೆ ಉಗ್ರವಾದ ಪೋಷಿಸೋಕೆ ಕೋಟಿಗಟ್ಟಲೆ ಹಣ ಸುರಿಯುತ್ತಿದೆ. ಈ ಬಗ್ಗೆ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook Anveshane page ಅನ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಸದ್ಯ ನೀವು ನೋಡ್ತಿರೋ ವಿಡಿಯೋ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿರೋ ಬಹಲ್ಪುರ್ನಲ್ಲಿ ಇದ್ದಂತಹ ಜೈಷ್ ಎ ಮೊಹಮ್ಮದ್ ಉಗ್ರರ ಅಡುಗುತಾನದ್ದು. ಇದರ ಮೇಲೆಯೇ ಭಾರತ ಅಟ್ಯಾಕ್ ಮಾಡಿತ್ತು. ಆ ಅಟ್ಯಾಕ್ನಲ್ಲಿ ಹಲವು ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರರು ಸತ್ರು. ಅಷ್ಟೇ ಅಲ್ಲ, ಮಸೂದ್ ಫ್ಯಾಮಿಲಿಯ 14 ಮಂದಿ ಕೂಡ ಆ ಸಮಯದಲ್ಲಿ ಸತ್ತು ಹೋದ್ರು. ಇನ್ನು ಪಾಕಿಸ್ತಾನ ಸರ್ಕಾರ ಉಗ್ರ ಮಸೂದ್ ಫ್ಯಾಮಿಲಿ ಸತ್ತಿದ್ದಕ್ಕೆ ಕಣ್ಣೀರು ಹಾಕಿತ್ತು. ಅದಕ್ಕೆ ಈಗ ಪಾಕ್ ಮಸೂದ್ಗೆ ಭಾರೀ ಹಣವನ್ನ ನೀಡಿದೆ. ಮಸೂದ್ ಫ್ಯಾಮಿಲಿಯಲ್ಲಿ ಸತ್ತ 14 ಮಂದಿಗೆ ತಲಾ ಒಂದೊಂದು ಕೋಟಿ ಪರಿಹಾರ ಹಣವನ್ನ ನೀಡಿದೆ. ಇಷ್ಟಕ್ಕೂ ಉಗ್ರ ಮಸೂದ್ಗೆ 14 ಕೋಟಿಯನ್ನ ಪಾಕ್ ನೀಡಿದ್ದೇಕೆ ಗೊತ್ತಾ? ಅದನ್ನ ತಿಳಿದುಕೊಳ್ಳಬೇಕಾದ್ರೆ ಮೊದಲು ಈ ಉಗ್ರ ಮಸೂದ್ ನಾಶವಾದ ಉಗ್ರರ ಅಡಗುತಾಣವನ್ನ ನಿರ್ಮಿಸಿದ್ ಹೇಗೆ ಅಂತ ತಿಳಿದುಕೊಳ್ಬೇಕು. ಜೈಷ್ ಸಂಘಟನೆಯ ಮುಖ್ಯಸ್ಥನಾದ ಉಗ್ರ ಮಸೂದ್ ಜೈಷ್ ಎ ಮೊಹಮ್ಮದ್ ಕ್ಯಾಂಪ್ ಅನ್ನ 2015ರಲ್ಲಿ ಬಹಲ್ಪುರ್ನಲ್ಲಿ ಸ್ಥಾಪಿಸಿದ್ದ. ಅದಕ್ಕಾಗಿ ಅತಿ ದೊಡ್ಡ ಮಸೀದಿಯನ್ನು ಕಟ್ಟಿಸಿದ್ದ. ಅಲ್ಲದೆ 2024ರಲ್ಲಿ ಬರೋಬ್ಬರಿ 18 ಎಕರೆ ವಿಸ್ತರಿಸಿದ್ದ. 1,000ಕ್ಕೂ ಹೆಚ್ಚು ಮಂದಿ ಇಲ್ಲಿ ಉಳಿದುಕೊಳ್ಳೋಕೆ ಬೇಕಾದ ವ್ಯವಸ್ಥೆ ಮಾಡಿದ್ದ. ಅಲ್ಲದೆ ಅವರಿಗೆ ಬೇಕಾದ ತರಬೇತಿಯನ್ನು ಕೂಡ ನೀಡ್ತಿದ್ದ. ಭಾರತ ಮೇಲೆ ಅಟ್ಯಾಕ್ ಮಾಡೋಕೆ ಬೇಕಾದ ಎಲ್ಲ ಟ್ರೈನಿಂಗ್ ಇಲ್ಲಿಂದಲೇ ಅವರಿಗೆ ಸಿಗುತ್ತಿತ್ತು. ಇನ್ನು ಆ ಉಗ್ರರ ಅಡಗುತಾಣದಲ್ಲಿ ಎಂತಹ ಐಷಾರಾಮಿ ವ್ಯವಸ್ಥೆ ಇತ್ತು ಅಂತ ನೋಡಿದ್ರೆ ನೀವು ಕೂಡ ದಂಗಾಗಿ ಹೋಗ್ತೀರಾ. ಆ 18 ಎಕರೆಯಲ್ಲಿ ಸೋಲಾರ್ ಫಾರ್ಮ್ ನಿರ್ಮಿಸಿದ್ದ.
7 multi storage building, firing range, swimming pool, livestock farm ಜೊತೆಗೆ ಹೈ ಸ್ಪೀಡ್ ಇಂಟರ್ನೆಟ್, ಇಂತಹದ್ದೊಂದು ಸುವ್ಯವಸ್ಥೆಯಾದ ಉಗ್ರರ ತಾಣವನ್ನ ಪಾಕಿಸ್ತಾನದಲ್ಲಿರೋ ಪಂಜಾಬ್ನ ಹೃದಯ ಭಾಗದಲ್ಲಿ ನಿರ್ಮಿಸಿದ್ದ ಉಗ್ರ ಮಸೂದ್. ಇಂತಹ ಅತಿ ದೊಡ್ಡ ವ್ಯವಸ್ಥೆಯನ್ನ ನಿರ್ಮಾಣ ಮಾಡೋಕೆ ಉಗ್ರ ಮಸೂದ್ಗೆ ಹಣ ಎಲ್ಲಿಂದ ಬರುತ್ತೆ ಗೊತ್ತಾ? ಅದುವೇ ಪಾಕಿಸ್ತಾನದ ಸೇನೆ ಹಾಗೂ ISIನಿಂದ. ಕೆಲ ದಿನಗಳ ಹಿಂದೆ ದಿ ಹಿಂದೂ ಪತ್ರಿಕೆ ಮಾಡಿರೋ ವರದಿ ಪ್ರಕಾರ AI Rehmat trust front charity ಕಡೆಯಿಂದ ಜೈಷೆ ಇ ಮೊಹಮ್ಮದ್ ಉಗ್ರ ಸಂಘಟನೆಗೆ $15 ಮಿಲಿಯನ್ ಹಣ ಪ್ರತಿ ವರ್ಷ ಬರ್ತಿದೆ. ಜೊತೆಗೆ ಪಾಕ್ ಇಂಟೆಲಿಜೆನ್ಸ್ ಏಜೆನ್ಸಿಯಾದಂತಹ ISI ತನ್ನ ಕಂಟ್ರೋಲಿನಲ್ಲಿರುವ ರಿಯಲ್ ಎಸ್ಟೇಟ್ ಬಿಸ್ನೆಸ್ನಿಂದ ಪ್ರತಿ ವರ್ಷ $30 ಮಿಲಿಯನ್ ಅನ್ನ ಉಗ್ರ ಮಸೂದ್ನ ಸಂಘಟನೆಗೆ ನೀಡ್ತಿದೆ. ಇದು ಸಾಲದು ಅಂತ ಪಾಕಿಸ್ತಾನ ಸರ್ಕಾರವೇ ಕಾಲಕ್ಕೆ ತಕ್ಕಂತೆ ವಿಶ್ವದ ಎದುರು ನಾಟಕ ಮಾಡಿ IMF fund release ಮಾಡಿಕೊಳ್ಳುತ್ತೆ. ಹೌದು ಸ್ನೇಹಿತರೆ, ಮೊದಲಿಗೆ ಪಾಕಿಸ್ತಾನ IMF ಹಣಕ್ಕಾಗಿ ಭಿಕ್ಷೆ ಬೇಡುವ ನಾಟಕ ಮಾಡುತ್ತೆ. ಅಲ್ಲಿಂದ ಅಮೌಂಟ್ ರಿಲೀಸ್ ಆಗುತ್ತಿದ್ದಂತೆಯೇ ಅದರಿಂದ ಬಂದಂತಹ ಫಂಡ್ಸ್ ಅನ್ನ ಟೆರರಿಸಂಗೆ ನೀಡುತ್ತೆ. ಈ ಬಾರಿಯೂ ಅದೇ ರೀತಿಯಲ್ಲಿ ಮಾಡಿದೆ. ಭಾರತ ಟೆರರ್ ಹೆಡ್ ಕ್ವಾರ್ಟರ್ಸ್ ಅನ್ನ ಧ್ವಂಸ ಮಾಡಿದ್ದಕ್ಕೆ ಪರಿಹಾರದ ರೂಪದಲ್ಲಿ $5,000 ಮಿಲಿಯನ್ ಅಂದ್ರೆ 14 ಕೋಟಿಯನ್ನ ಪಾಕಿಸ್ತಾನ ಮಸೂದ್ಗೆ ನೀಡಿದೆ. ಇನ್ನು ಈ ಮಸೂದ್ ಅಜಾರ್ ಅಂತಹ ನಟೋರಿಯಸ್ ಉಗ್ರ ಅಂದ್ರೆ Mumbai attack, Pathankot attack, Pulwama bomb ದಾಳಿಗಳ ಹಿಂದಿನ ಮಾಸ್ಟರ್ ಮೈಂಡ್ ಇವನೇ. ಪಾಕಿಸ್ತಾನ ಉಗ್ರನಿಗೆ ಕೊಡ್ತಿರೋದು ಕೇವಲ ಪರಿಹಾರವಲ್ಲ, ಭಾರತದಲ್ಲಿ ಅಮಾಯಕರ ರಕ್ತ ಹೀರಿಸೋಕೆ ಅಂತಾನೆ ನೀಡ್ತಿರುವ ಹಣ. ಈ ರೀತಿ ಹಣವನ್ನ ಪಾಪಿ ಪಾಕಿಸ್ತಾನ ಈ ಹಿಂದೆಯೂ ಉಗ್ರರಿಗೆ ನೀಡಿತ್ತು, ಈಗಲೂ ನೀಡ್ತಿದೆ, ಮುಂದೆಯೂ ನೀಡುತ್ತೆ. ಪಾಕಿಸ್ತಾನದ ಜನರ ಪರಿಸ್ಥಿತಿಯೇ ಚಿಂತಾಜನಕವಾಗಿದೆ. ಪ್ರತಿನಿತ್ಯ ತುತ್ತು ಊಟಕ್ಕೂ ಅಲ್ಲಿರೋರು ಪರದಾಡ್ತಿದ್ದಾರೆ. ಅಲ್ಲಿನ ಆರ್ಥಿಕ ಪರಿಸ್ಥಿತಿ ಪಾತಾಳ ಸೇರಿದೆ. ಆದ್ರೂ ಪಾಕಿಸ್ತಾನ ಮಾತ್ರ ಉಗ್ರರಿಗೆ ಹಣ ನೀಡುತ್ತಲೇ ಇದೆ. ಅಲ್ಲಿ ಸತ್ತಿರುವ ಉಗ್ರರಿಗೆ ಪಾಕ್ನ ರಾಷ್ಟ್ರ ಧ್ವಜವನ್ನ ಹೊದಿಸಿ ಅಂತ್ಯ ಸಂಸ್ಕಾರ ಮಾಡ್ತಿದೆ. ಆದ್ರೂ ಪಾಕಿಸ್ತಾನಕ್ಕೆ IMF fund ನೀಡುತ್ತಿರೋ ವಿಶ್ವಸಂಸ್ಥೆ ಮಾತ್ರ ಕಣ್ಣು ಮುಚ್ಚಿ ಕುಳಿತಿರೋದು ನಿಜಕ್ಕೂ ದುರಂತವೇ ಸರಿ. ಅಷ್ಟೇ ಅಲ್ಲ, ಟ್ರಂಪ್ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳು ಕೂಡ ಉಗ್ರರನ್ನ ಪೋಷಿಸುತ್ತಿರೋ ಪಾಕಿಸ್ತಾನದಂತಹ ದೇಶಕ್ಕೆ ನೀಡುತ್ತಿರೋ IMF ಹಣವನ್ನ ಏನ್ ಮಾಡ್ತಿದೆ ಅಂತ ತಿಳಿದುಕೊಳ್ಳುತ್ತಿಲ್ಲ. ವಿಶ್ವ ರಾಷ್ಟ್ರಗಳು ಈ ವಿಚಾರದಲ್ಲಿ ಮೌನವಾಗಿರೋದೇಕೆ ಎನ್ನುವುದು ಒಂದು ಕಡೆಯಾದ್ರೆ, ಮತ್ತೊಂದು ಕಡೆ ಪಾಕಿಸ್ತಾನಕ್ಕೆ ಬೆನ್ನ ಹಿಂದೆ ನಿಂತು ರಹಸ್ಯವಾಗಿ ಸಪೋರ್ಟ್ ಮಾಡ್ತಿರೋ ಚೀನಾದ ಕಿತಾಪತಿ ಮತ್ತೊಂದು ಕಡೆ. ಅಷ್ಟೇ ಅಲ್ಲ, ಪಾಕಿಸ್ತಾನ ಭಾರತದಲ್ಲಿ ಉಗ್ರರ ದಾಳಿಗಳನ್ನ ಮಾಡಿಸೋಕೆ ಒಂದು ರೀತಿ ಪರೋಕ್ಷವಾಗಿ ನಮ್ಮ ಹಣ ಕೂಡ ದುರ್ಬಳಕೆ ಆಗ್ತಿದೆ ಅಂದ್ರೆ ತಪ್ಪಾಗುದಿಲ್ಲ. ಅದು ಹೇಗೆ ಅಂತ ಕಂಪ್ಲೀಟ್ ವಿವರವನ್ನ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.